ನಮಸ್ಕಾರ, ನಾನು ನಟರಾಜ್ ಶರ್ಮಾ ಮಾತಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಖಾಸಗಿ ಬಸ್ ಮಾಲೀಕರ ಸಂಘದ ವತಿಯಿಂದ. ಸ್ನೇಹಿತರೆ, ಈಗ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ ಇಷ್ಟೇ. ನಟರಾಜ್ ಶರ್ಮಾ ಅವರು ಯಾಕೆ ಎಲ್ಲ ಸೆಗ್ಮೆಂಟ್ಸ್ಗೂ ಬಂದು ಮಾತುಕತೆ ಮಾಡ್ತಾ ಇದ್ದಾರೆ, ಆಟೋಗೂ ಮಾಡ್ತಾರೆ, ಟ್ಯಾಕ್ಸಿಗೂ ಮಾತಾಡ್ತಾರೆ ಮತ್ತು ಮ್ಯಾಕ್ಸಿ ಕ್ಯಾಬ್ಗೂ ಕೂಡ ಮಾತಾಡ್ತಾ ಇದ್ದಾರೆ ಅಂತ, TT ಬಗ್ಗೆನೂ ಮಾತಾಡ್ತಾರೆ ಅಂತ. ಸ್ನೇಹಿತರೆ, ಇದು ನಾವು ವಾಹನವನ್ನು ಒಂದು ಕುಟುಂಬ ಅಂತೇಳಿ ಬಯಸಿದ್ದೀವಿ. ಆ ಕಾರಣದಿಂದ ಇದು ನನ್ನ ಮನಸ್ಸಿನಲ್ಲಿ ಬರುತ್ತೆ. ಆದರೆ ನಾನು ಇವತ್ತು ಕೇಳೋದಿಷ್ಟೇ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಕರ್ನಾಟಕ ರಾಜ್ಯದಲ್ಲಿ, ಕೇರಳದಲ್ಲಿ ಇವತ್ತು ವಯನಾಡಿನಲ್ಲಿ ಆದಂಥ ರೀತಿಯಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ಇವತ್ತು ಕರಾವಳಿ ಪ್ರದೇಶಕ್ಕೂ ಕೂಡ ಹೊಡೆತ ಬಿದ್ದಿದೆ. ಅದೇ ರೀತಿಯಲ್ಲಿ ತಮಿಳುನಾಡಲ್ಲೂ ಕೂಡ ಭಾರಿ ಮಳೆಯಿಂದ ಯಾವುದೇ ವಾಹನಗಳು, ಪ್ರವಾಸಿ ವಾಹನಗಳು ಕರ್ನಾಟಕ ರಾಜ್ಯದಿಂದ ಕೇರಳ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು ಮತ್ತು ಕರಾವಳಿ ಪ್ರದೇಶಕ್ಕಾಗಲಿ ಹೋಗ್ತಾ ಇಲ್ಲ. ಈವನ್ ಮಹಾರಾಷ್ಟ್ರ ಕೂಡ ಅದೇ ಪರಿಸ್ಥಿತಿಯಲ್ಲಿದೆ. ಇಂಥ ಚಿಂತಾಜನಕ ಸ್ಥಿತಿಯಲ್ಲಿರ್ತಕ್ಕಂಥವ್ರು ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಹೊಡೆತಕ್ಕೆ ಈಡಾಗ್ತಾ ಇರ್ತಕ್ಕಂಥದ್ದು ಮ್ಯಾಕ್ಸಿ ಕ್ಯಾಬು ಮತ್ತು ಟೆಂಪೋ ಟ್ರಾವೆಲರ್ ಮಾಲೀಕರು ಮತ್ತು ಚಾಲಕರು. ಚಾಲಕರಿಗೆ ಏನು ಅಂದರೆ, ವಾಹನ ಹೋದರೆ ಮಾಲೀಕರಿಗೆ ಒಂದು ಇದು ಬರುತ್ತೆ, ಉತ್ಪಾದನೆ ಆಗುತ್ತೆ. ಅದೇ ರೀತಿಯಲ್ಲಿ ಚಾಲಕರಿಗೂ ಕೂಡ ಒಂದು ಸಂಬಳವನ್ನು ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಕಳೆದ ಒಂದು ತಿಂಗಳಿಂದ ಮಳೆ ಇರೋ ಕಾರಣದಿಂದ ಯಾವುದೇ ಪ್ರವಾಸಿ ವಾಹನಗಳು ರಾಜ್ಯದಿಂದ ಹೊರಗೆ ಹೋಗ್ತಾ ಇಲ್ಲ. ಇದರಿಂದ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ. ನಾನೇನಾದರೂ ಮಧ್ಯದಲ್ಲಿ ಮಾತಾಡಿದ್ರೆ ಬೇರೆ ಉಳಿದಂಥ ಸಂಘಟನೆಗಳು ಹೇಳ್ತಾ ಇದೆ, ಮ್ಯಾಕ್ಸಿ ಕ್ಯಾಬ್ ವಿಷಯಕ್ಕೆ ಅವ್ರು ಬರಬಾರ್ದು ಅಂತ. ನಾನು ಅವ್ರ ಮ್ಯಾಕ್ಸಿ ಕ್ಯಾಬ್ ಆಗಲಿ ಅಥವಾ TT ವಿಷಯಕ್ಕಾಗಲಿ ನಟರಾಜ್ ಶರ್ಮಾ ಬರೋದಿಲ್ಲ. ನಾನು ಉಳಿದಂಥ ಏನು ಸಂಘಟನೆಗಳಿದ್ದೀರಿ, ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವು ಏನು ಸರ್ಕಾರದ ಬಳಿ ಮನವಿಯನ್ನು ಮಾಡಿ, ಸರ್ಕಾರದ ಬಳಿ ಒಂದು ಸಣ್ಣ ಒಂದು ಪರಿಹಾರ ಧನವನ್ನು ಚಾಲಕರಿಗೆ ಮಾಡಿಸ್ಕೊಡಿ ಮತ್ತು ಅದೇ ರೀತಿಯಲ್ಲಿ ಸಾರಿಗೆ ಇಲಾಖೆ ಹತ್ರ ಮತ್ತು ಮುಖ್ಯಮಂತ್ರಿಗಳ ಬಳಿ ಮಾತಾಡಿ ಇವರಿಗೆ ಒಂದು ತೆರಿಗೆಯನ್ನು, ಈ ಒಂದು ತಿಂಗಳ ತೆರಿಗೆಯನ್ನು ಅಟ್ಲೀಸ್ಟ್ ಮುಂದಿನ ಒಂದು ತಿಂಗಳ ಅವಧಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಮಾಡಿಕೊಡಿ. ಈ ಎರಡೂ ಬೇಡಿಕೆಗಳನ್ನು ಈಗ ಉಳಿದಿರ್ತಕ್ಕಂಥ ಸಂಘಟನೆಗಳ ಮುಂದೆ ಇಡ್ತಾ ಇದ್ದೀನಿ. ತಾವು ದಯವಿಟ್ಟು ತಾವು ಏನು ನನ್ನನ್ನು ವಿರೋಧಿಸ್ತಾ ಇದ್ದೀರಿ, ಈ ಸಮಯದಲ್ಲಿ ಇದು ಪ್ರಸಕ್ತವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮತ್ತು ಅವರಿಗೆ ನಿಜವಾಗ್ಲೂ ಒಂದು ರೀತಿಯಲ್ಲಿ ಅನುಕೂಲವಾಗುವಂಥ ಡಿಮ್ಯಾಂಡ್ಸ್ ಆಗಿದೆ. ತಮ್ಮಲ್ಲಿ ನನ್ನ ಮನವಿ ಇಷ್ಟೇ. ತಾವು ಏನು ಮ್ಯಾಕ್ಸಿ ಕ್ಯಾಬ್ಗೋಸ್ಕರ ನನ್ನ ಜೀವನ ಕಳೆದುಕೊಂಡಿದ್ದೀನಿ, ನನ್ನ ಜೀವನವೆಲ್ಲ ಮುಡುಪಾಟಿ ಇಟ್ಟಿದ್ದೀನಿ ಅಂತೇಳ್ಬಿಟ್ಟು ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಾ. ಇವತ್ತು ಈ ಎರಡು ಬೇಡಿಕೆಗಳನ್ನು ತಾವು ಈಡೇರಿಸ್ಕೊಡಿ ಅಂತೇಳ್ಬಿಟ್ಟು ಮ್ಯಾಕ್ಸಿ ಕ್ಯಾಬ್ ಸಂಘಟನೆಯ ಅಧ್ಯಕ್ಷರುಗಳಲ್ಲಿ ಮತ್ತು ಏನು TT tempo traveller ಸಂಘಟನೆಗಳ ಅಧ್ಯಕ್ಷರಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಇವತ್ತು ಈ ಒಂದು ಪ್ರವಾಸೋದ್ಯಮ ಬರೀ ಮ್ಯಾಕ್ಸಿ ಕ್ಯಾಬೋ ಅಥವಾ TTಗಳಿಗೆ ಸಂಬಂಧ ಮಾತ್ರ ಎಫೆಕ್ಟ್ ಆಗಿಲ್ಲ, ಈವನ್ನು ಟ್ಯಾಕ್ಸಿಗಳು ಕೂಡ ಎಫೆಕ್ಟ್ ಆಗಿದೆ. ಅದರಿಂದ ತಾವೇನಾದರೂ ಮನಸ್ಸು ಮಾಡಿ, ತಾವೆಲ್ಲ ದೊಡ್ಡ ಮಟ್ಟದಲ್ಲಿ ಹೇಳ್ತೀರಿ, ನಮ್ಮ ಮಧ್ಯೆ ಬರಬಾರ್ದು, ಮಧ್ಯೆ ಪ್ರವೇಶಿಸಬಾರ್ದು ನಟರಾಜ್ ಶರ್ಮಾ ಅವರು, ಅವ್ರದ್ದು ಬಸ್ಸಿಗೆ ಸೀಮಿತವಾಗಲಿ, ಖಾಸಗಿ ಸಾರಿಗೆ ಸಂಘಟನೆಗಳ ಆಟೋ ಮತ್ತು ಗೂಡ್ಸ್ ಟ್ಯಾಕ್ಸಿಗಳಿಗೆ ಗೂಡ್ಸ್ ವಾಹನಗಳಿಗೆ ಸೀಮಿತವಾಗಲಿ ಅಂತ ಹೇಳ್ಬಿಟ್ಟು ತಾವು ಏನು ಹೇಳ್ತಾ ಇದ್ದೀರಿ. ನಾನು ಮ್ಯಾಕ್ಸಿ ಕ್ಯಾಬ್ ವಿಷಯಕ್ಕೆ ಈ ಕ್ಷಣದಲ್ಲಿ ನಾನು ತಟಸ್ಥವಾಗ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ಆಗಲಿ ನಾನು ಅದ್ರ ಬಗ್ಗೆ ಇನ್ನು ಒಂದು ವಾರಗಳ ಕಾಲ ಇಲ್ಲ ಒಂದು 10 ದಿನಗಳ ಕಾಲ ನಾನು ನಿಮ್ಗೆ ಮಾತಾಡೋದಿಲ್ಲ. ನಂತರದಲ್ಲಿ ನಾನು ಅದನ್ನು ಮಾತಾಡ್ತೀನಿ, ನನ್ನ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡ್ತೀನಿ. ಅಲ್ಲಿವರೆಗೆ ತಾವು ಈ ನನ್ನ ಮನವಿಯನ್ನು ಅಥವಾ ತಾವೇ ಮನವಿ ಅಂತೇಳಿ ನಮ್ಮ ಎಲ್ಲ ಮ್ಯಾಕ್ಸಿ ಕ್ಯಾಬ್ ಮಾಲೀಕರು ಮತ್ತು ಚಾಲಕರ ಪರವಾಗಿ ಮನವಿ ಅಂತೇಳಿ ಪರಿಗಣಿಸಿ ತಾವು ದಯವಿಟ್ಟು ತೆಗೆದುಕೊಂಡೋಗಿ ಸಾರಿಗೆ ಸಂಘ ಇದು ಸರ್ಕಾರದ ಮುಂದೆ ಇಟ್ಟು, ಮಾನ್ಯ ಸಾರಿಗೆ ಸಚಿವರ ಮುಂದೆ ಇಟ್ಟು ಈ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳ್ಬಿಟ್ಟು ಕರ್ನಾಟಕ ರಾಜ್ಯದ ಎಲ್ಲ ಮ್ಯಾಕ್ಸಿ ಕ್ಯಾಬು ಮತ್ತು ಟ್ಯಾಕ್ಸಿ ಮತ್ತು TT tempo traveller ಮಾಲೀಕರು ಮತ್ತು ಚಾಲಕರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಟರಾಜ್ ಶರ್ಮಾ.